ಒಂದು ಊರಲ್ಲಿ ಸುಧಾಕರ್ ಸಂಪತ್ತೆನ್ನುವ ಮದುವೆ ವಯಸ್ಸಲ್ಲಿರುವ ಅಣ್ಣ ತಮ್ಮಂದಿರು ಇದ್ರು. ಆದರೆ ಅವರಿಗೆ ಯಾವ ಕೆಲ್ಸನೂ ಗೊತ್ತಿಲ್ಲ. ಯಾವಾಗ ನೋಡಿದ್ರು ಮನೆಯಲ್ಲೇ ಕೂತ್ಕೊಂಡು ಆರಾಮವಾಗಿ ತಿನ್ಕೊಂಡು ಕತೆಗಳನ್ನು ಮಾತಾಡ್ಕೊಂಡು ಇಷ್ಟ ಬಂದಾಗ ಊರೊಳಗೆ ಹೋಗಿ ಸುತ್ತಾಡ್ಕೊಂಡು ಯಾವಾಗ್ಲೂ ಮನೆಗೆ ಹೊರಟು ಬರ್ತಾ ಇದ್ರು. ಇವರನ್ನು ನೋಡಿ ಊರಲ್ಲಿರುವ ಜನರೆಲ್ಲ ತುಂಬಾ ಕೇವಲವಾಗಿ ಮಾತಾಡ್ತಾ ಇದ್ರು. ಆದರೂ ಕೂಡ ಅವರಿಬ್ಬರು ಅದ್ರ ಬಗ್ಗೆ ಚಿಂತೆ ಮಾಡ್ತಿರ್ಲಿಲ್ಲ. ಅವರ ತಂದೆ ತಾಯಿಯಾದ ಸುಜಾತ ಮತ್ತು ಸುಕ್ಕಯ್ಯ ದಂಪತಿಗಳು ಮಕ್ಕಳನ್ನು ಚಿಕ್ಕವನು ದೊಡ್ಡವನು ಅಂತ ಪ್ರೀತಿಯಿಂದ ಕರೆದುಕೊಂಡು ಕಷ್ಟಪಟ್ಟು ಕೆಲಸ ಮಾಡಿ ಅವರಿಬ್ಬರಿಗೂ ತಂದಾಕಿ ಅವರು ಮಾತ್ರ ನೀರ್ ಕುಡ್ಕೊಂಡು ಕಷ್ಟದಲ್ಲಿ ಜೀವನವನ್ನು ಮಾಡ್ತಾ ಇದ್ರು. ಚಿಕ್ಕವನೇ ದೊಡ್ಡವನೇ ಎಲ್ರೋ ಇದ್ದೀರಾ? ನಿಮ್ನ ಹುಡ್ಕಾಡಿ ಹುಡ್ಕಾಡಿ ಕೈಕಾಲೆಲ್ಲ ನೋವಾಗ್ತಾ ಇದೆ. ಇದೇ ಕೆಲ್ಸ ಆಗೋಯ್ತು ನಿಮ್ಗೆ. ಹೀಗೆ ಮಾತಾಡ್ಕೊಂಡೇ ಮುಂದೆ ಹೋಗ್ತಾ ಇದ್ದಂಗೆ ವೈದೇಹಿ ತರಕಾರಿ ಗಾಡಿಯನ್ನು ತಳ್ಕೊಂಡು ಬರ್ತಾ ಇದ್ಲು. ಅತ್ತೆ, ಏನತ್ತೆ ಇವತ್ತು ಕೂಡ ನಿಮ್ಮ ಕೆಲ್ಸಕ್ ಬಾರದ ಮಕ್ಕಳನ್ನು ಹುಡ್ಕೊಂಡು ಹೋಗ್ತಿದ್ದೀರಾ? ಆಗ ಸುಜಾತನಿಗೆ ಕೋಪ ಬಂದು, ಏನೇ ಏನೇನೋ ಮಾತಾಡ್ತೀಯಾ, ಸುಮ್ನೆ ಬಾಯಿ ಮುಚ್ಕೊಂಡು ಈ ಹಾಳಾಗಿರುವ ತರಕಾರಿನ ಮಾರಾಟ ಮಾಡಿ ಬಾ. ಹಾಗೆ ಹೇಳಿದಾಗ ವೈದೇಹಿ ಕೂಡ, ಅತ್ತೆ ಈ ಹಾಳಾಗಿರುವ ತರಕಾರಿನೇ ನೀವು ಪ್ರತಿದಿನ ಅಡಿಗೆ ಮಾಡ್ಕೊಂಡಿರೋದು. ಅತ್ತೆ ಅಂತ ಕರೆದ್ರೆ ಬಾಯಿ ಮೇಲೇನೆ ಹಾಕ್ತೀನಿ ನೋಡು. ನನಗೆ ಹಾಕೋದೆಲ್ಲ ಇರ್ಲಿ, ಮೊದ್ಲು ಹೋಗಿ ನಿಮ್ ಮಕ್ಕಳಿಗೆ ಹಾಕಿ. ಇವಳು ಯಾವಾಗ ನೋಡಿದ್ರು ಹೀಗೇನೆ ನನ್ ಮಕ್ಕಳನ್ನ ಏನಾದ್ರೂ ಒಂದು ಹೇಳ್ತಾನೆ ಇರ್ತಾಳೆ. ನನ್ ಮಕ್ಳು ಯಾವ ಕೆಲ್ಸಕ್ಕೂ ಹೋಗೋದಿಲ್ಲ, ಅದರಿಂದ ನಿನಗೇನೆ ಕಷ್ಟ. ಅತ್ತೆ, ನಿಮ್ ಮಕ್ಕಳನ್ನ ಎಷ್ಟು ದಿನ ನೋಡ್ಕೋತೀರಾ? ನಾನು ಜೀವಂತವಾಗಿರೋ ತನಕ ನೋಡ್ತೀನಿ, ಆಮೇಲೆ ಆಮೇಲೆ ಏನಾದ್ರೂ ನಿನಗೇನೆ, ನಿನ್ ಮುಖನ ನೋಡು. ಹಾಗೆ ಹೇಳಿದಾಗ ವೈದೇಹಿ ನಾಚಿಕೆ ಪಟ್ಕೊಂಡು, ಅತ್ತೆ ನನ್ ಮುಖ ಚೆನ್ನಾಗಿದೆ ಅಂತ ಹೇಳಿದಿಕ್ಕೆ ತುಂಬಾ ಸಂತೋಷ. ನಾನ್ ಯಾವಾಗ್ಲೇ ಹೇಳ್ದೆ, ಇವಾಗ ತಾನೇ ಹೇಳಿದ್ರಿ ನಿನ್ ಮುಖ ಹಾಗೆ ಅಂತ. ತರಕಾರಿ ಚೆನ್ನಾಗಿದೆ ಅಂತ ನಾನೇನು ಹೇಳಲಿಲ್ಲ, ಬಾಡಿ ಹೋಗಿದೆ ಅಂದಿದ್ದು. ಹಾಗೆ ಹೇಳಿದಾಗ ವೈದೇಹಿ ಬೇಜಾರ್ ಮಾಡ್ಕೊಂಡು, ಅತ್ತೆ ನಾನೀಗೆ ಹೇಳ್ತಾ ಇದ್ದೀನಿ ಅಂತ ಬೇಜಾರ್ ಮಾಡ್ಬೇಡಿ. ನಿಮ್ಮ ದೊಡ್ಡ ಮಗನಿಗೆ ನನ್ನ, ಚಿಕ್ಕ ಮಗನಿಗೆ ನನ್ನ ತಂಗಿನ ಮದ್ವೆ ಮಾಡಿಸಿ, ನಾವು ಹೇಗೆ ಕೆಲಸ ಮಾಡಿಸ್ತೀವಿ ಅಂತ ನೋಡಿ. ಏನೇ ನಿಮ್ಗೆ ಮದ್ವೆ ಮಾಡಿದ ತಕ್ಷಣ ನನ್ ಮಕ್ಳು ಕೆಲಸ ಮಾಡ್ತಾರಾ? ಹೌದತ್ತೆ, ಮದ್ವೆ ಮಾಡಿಸಿ ನೋಡಿ, ಹೇಗೆ ಕೆಲಸ ಮಾಡಿಸ್ತೀವಿ ಅಂತ ನೀವೇ ನಮ್ನ ನೋಡಿ ಹೆಮ್ಮೆ ಪಡ್ತೀರಾ. ಏನೇ ಹೇಳ್ತೀಯಾ? ನಿಮ್ಮ ಅಕ್ಕ ತಂಗಿ ಇಬ್ಬರನ್ನ ನನ್ ಮನೆ ಸೊಸೆಯಾಗಿ ಮಾಡಿಸ್ಕೊಂಡ್ರೆ ನನ್ ಮಕ್ಳು ಕೆಲ್ಸ ಮಾಡ್ತಾರೆ ಅಂತಿದ್ದೀಯಾ? ಅತ್ತೆ, ಮೊದ್ಲು ಮದ್ವೆ ಮಾಡಿಸಿ, ಆಮೇಲೆ ಏನ್ ಮಾಡ್ತೀವಿ ಅಂತ ನೋಡಿ. ಸುಮ್ನೆ ಬಾಯಿ ಮುಚ್ಕೊಂಡು ಹೋಗೆ. ಹಾಗೆ ಹೇಳಿ ಸುಜಾತ ಮುಂದೆ ಹೋದ್ಲು. ವೈದೇಹಿ ಕೂಡ ತರಕಾರಿ ಮಾರ್ಕೊಂಡು ಮುಂದೆ ಹೋದ್ಲು. ಸಂಪತ್ತು ಮತ್ತು ವೆಂಕಟ್ ಆಲದ ಮರದ ಕೆಳಗೆ ಆ ಊರೊಳಗೆ ಕೂತ್ಕೊಂಡಿದ್ರು. ಅವರಿಬ್ಬರ ನಡುವಲ್ಲಿ ಜೋಳಗಳು ಇದ್ದವು. ಏ ತಮ್ಮ, ನನಗೆ ಆ ಜೋಳನ ಬಿಡಿಸ್ಕೊಡು. ಅಣ್ಣ, ನೀವೇ ಬಿಡಿಸ್ಕೊಳ್ಳಿ. ಏಯ್, ನಾನ್ ದೊಡ್ಡವನು, ನಾನ್ ಹೇಳದ್ನ ಕೇಳೋ.
ಹಾಗೆ ನೋಡಿದ್ರೆ ನಾನ್ ಚಿಕ್ಕವನು, ನನಗೆ ನೀವೇ ತಾನೇ ಬಿಡಿಸ್ಕೊಡ್ಬೇಕು, ನನ್ನಿಂದ ಆಗೋದಿಲ್ಲ. ಹೀಗೆ ಅವರಿಬ್ಬರು ಮಾತಾಡ್ಕೊಂಡಿರುವಾಗ ಆ ನಡುವೆ ಒಬ್ಬ ವ್ಯಕ್ತಿ ಬಂದು, ನಿಮ್ಮ ಇಬ್ಬರಿಗೂ ಕೈ ನೋವಾಗ್ಬೋದು, ನಾನೇ ಹೋಗಿ ಬಿಡಿಸ್ಕೊಂಡು ತಿಂತೀನಿ ಹಾಗೆ ಅಂತ ಹೇಳಿ ತಗೊಂಡೋದ. ಅದನ್ನು ನೋಡಿದ ಸುಜಾತಮ್ಮನಿಗೆ ಇನ್ನಷ್ಟು ಕೋಪ ಬಂತು. ಮಕ್ಕಳನ್ನು ಹೊಡಿಬೇಕು ಅಂತ ಬಂದ್ರು. ಆದ್ರೆ ಎತ್ತ ಕರಳಲ್ವಾ, ಹೊಡಿಲಿಕ್ಕೆ ಮನ್ಸ್ ಬರ್ಲಿಲ್ಲ. ಮನೆಗೆ ಬಂದ ತಕ್ಷಣ, ಸುಜಾತ, ಈ ಕೆಲ್ಸಕ್ಕೆ ಬಾರ್ದಿರೋರು ಎಲ್ಲಿದ್ರು? ರೀ, ಮಕ್ಕಳಿಗೆ ಬೈಬೇಡ್ರಿ, ಅವರಿಗೆ ಮದ್ವೆ ಮಾಡ್ಸೋಣ. ಹಾಗೆ ಹೇಳಿದ ತಕ್ಷಣ ಅವರಿಬ್ಬರು ನಾಚಿಕೆ ಪಟ್ಕೊಂಡು ಮನೆಯೊಳಗೆ ಹೊರಟೋದ್ರು. ಈ ಕೆಲ್ಸಕ್ಕೆ ಬಾರದವರನ್ನು ಯಾರು ಮದ್ವೆ ಮಾಡ್ಕೊಳಕ್ಕೆ ಮುಂದೆ ಬರ್ತಾರೆ? ಇದ್ದಾರೆ ರೀ, ಆದ್ರೆ ಇವ್ರಂಗೆ ಪೆದ್ರಲ್ಲ, ಅವರಿಬ್ಬರು ತುಂಬಾ ಬುದ್ಧಿವಂತರು. ಹೌದೌದು, ಯಾರ ಬುದ್ಧಿವಂತರು? ಹೀಗೆ ಗಂಡ ಹೆಂಡತಿ ಮಾತಾಡ್ತಾ ಇರುವಾಗ ರಂಗಯ್ಯ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಅಲ್ಲಿಗೆ ಬಂದ. ಬಾವಾ, ಇವರೇ ನನ್ನ ಇಬ್ಬರು ಬುದ್ಧಿವಂತ ಹೆಣ್ಮಕ್ಳು. ಯಾಕಪ್ಪ ಬೆಳೆದ ಮಕ್ಕಳನ್ನು ಕತ್ತು ಕುಯ್ಬೇಕು? ಇಲ್ಲ ಮಾವ, ಹಾಗೆಲ್ಲ ಹೇಳ್ಬೇಡಿ, ನಾವಿಬ್ರಿದ್ದೀವಿ. ನಮಗೆ ಮದ್ವೆ ಮಾಡಿಸಿ ನಮ್ಮ ಗಂಡಂದಿರ್ನ ನಾವು ಬದಲಾಯಿಸ್ತೀವಿ. ಹೌದು ಮಾವ, ಅಕ್ಕ ಬಾವನ ನಾನು ನಿಮ್ ಸಣ್ಣ ಮಗನ ನಾವು ನೋಡ್ಕೋತೀವಿ. ಹೀಗೆ ವೈದೇಹಿ ಮತ್ತು ನಿರ್ಮಲ ಹೇಳಿದಾಗ ಸುಕ್ಕಯ್ಯನಿಗೆ ಅವರ ಮಾತಿನಲ್ಲಿ ನಂಬಿಕೆ ಬಂತು. ಹೀಗೆ ಎಲ್ಲರ ಸಮ್ಮುಖದಲ್ಲಿ ತನ್ನ ಇಬ್ಬರು ಮಕ್ಕಳಿಗೆ ಒಂದೇ ಮಂಟಪದಲ್ಲಿ ಮದ್ವೆ ಮಾಡಿಸಿದ್ರು. ಆ ನಂತರ ಸೊಸೆಂದಿರು ಮನೆಗೆ ಬಂದ್ರು. ಮನೆಗೆ ಬಂದು ಕಾಲಿಟ್ಟ ತಕ್ಷಣ ಸೊಸೆಂದಿರು ಇಬ್ಬರು ದೇವರಿಗೆ ದೀಪವನ್ನು ಹಚ್ಚಿದ್ರು. ಆವಾಗ್ಲೇ ಆ ಮನೆಗೆ ಒಂದು ಕಲೆ ಬಂತು. ತಂಗಿ, ಇನ್ ಮುಂದೆ ನಾವು ಅನ್ಕೊಂಡಂಗೆ ಕೆಲ್ಸ ಮಾಡಿಸ್ಬೇಕು. ಹೌದಕ್ಕ, ನಾವು ಹೇಳ್ತಾ ಇದ್ದಿದ್ನ ಇವತ್ತು ಮಾಡಿ ತೋರಿಸ್ಬೇಕು. ಅವನು ನನ್ನ ಯಜಮಾನ್ರು ಖಂಡಿತ ಬದ್ಲಾಗ್ತಾರಕ್ಕ ಹಾಗೆ ಅಂತ ಹೇಳಿ ಹೊರಗಡೆ ಕೂತಿದ್ದ ತಮ್ಮ ತಮ್ಮ ಗಂಡಂದಿರ ಬಳಿ ಬಂದು, ರೀ, ನೀವೇಗೋ ಇಲ್ಲಿ ಸುಮ್ನೆ ತಾನೇ ಕೂತಿದ್ದೀರಾ, ನನ್ ಜೊತೆ ಬನ್ನಿ, ಯಾವ ಕೆಲ್ಸ ಮಾಡ್ಬೇಡಿ, ನನ್ ಜೊತೆ ಮಾತಾಡ್ಕೊಂಡಿರಿ ಸಾಕು. ಅವನಿಗೆ ಬೇಕಾಗಿರುವುದು ಕೂಡ ಅದೇ ತಾನೇ ಅಂತ ಅವನು ತನ್ನ ಹೆಂಡತಿ ಹೇಳಿದ ತಕ್ಷಣ ಅವಳ ಜೊತೆ ತರಕಾರಿ ಮಾರ್ಲಿಕ್ಕೆ ಹೋದ. ನಿರ್ಮಲ ಕೂಡ ಖಾಲಿ ಬಿಂದಿಗೆಯನ್ನು ಎತ್ಕೊಂಡು ಗಂಡನನ್ನು ಜೊತೆಗೆ ಕರ್ಕೊಂಡೋದ್ಲು. ಸ್ವಲ್ಪ ದೂರ ಹೋದ ನಂತರ ವೈದೇಹಿ ಬೀನ್ಸ್ ಮೂಟೆಯನ್ನು ತನ್ನ ಗಂಡನಿಗೆ ಎತ್ಕೊಳ್ಳಕ್ಕೆ ಕೊಟ್ಲು. ನಿರ್ಮಲ ಕೂಡ ನೀರಿನ ಬಿಂದಿಗೆಯನ್ನು ಎತ್ಲಿಕ್ಕೆ ಕೊಟ್ಲು. ಹೀಗೆ ಅಡಿಗೆ ಮಾಡ್ಲಿಕ್ಕೆ ಸೌದೆ ಇಲ್ಲ ಅಂತ ಅಣ್ಣ ತಮ್ಮಂದಿರ ಬಳಿ ಸೌದೆಯನ್ನು ಕೂಡ ಕಡಿಸಿದ್ರು. ಇನ್ನೊಂದು ದಿನ ಮೈಗೆ ಹುಷಾರಿಲ್ಲ ಅಂತ ಬಟ್ಟೆಯನ್ನು ಒಗ್ಸಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ತಂದೆ ತಾಯಿಗೆ ತನ್ನ ಮಕ್ಕಳು ಬದ್ಲಾಗಿದ್ದಾರೆ ಅಂತ ಸಂತೋಷವಾಯಿತು. ಸೊಸೆಂದಿರಾ, ನಿಮ್ಮ ಬುದ್ಧಿವಂತಿಕೆಯಿಂದ ನನ್ನ ಮಕ್ಕಳು ಇವಾಗ ಬದ್ಲಾಗಿದ್ದಾರೆ. ಇಷ್ಟು ಮಾತ್ರ ಅಲ್ಲತ್ತೆ, ಅವ್ರು ಇನ್ನೂ ಬದ್ಲಾಗ್ಬೇಕು. ನನ್ ಮಕ್ಕಳು ಸ್ವಲ್ಪ ಆದ್ರೆ ಬದ್ಲಾಗಿದ್ದಾರೆ ಅಲ್ವಮ್ಮ? ಅಕ್ಕ, ಇವ್ರು ಬದ್ಲಾಗಕ್ಕೆ ತುಂಬಾ ದಿನ ಬೇಡ ಅಕ್ಕ. ಮೊನ್ನೆ ಕೂಡ ಬೀನ್ಸ್ ಮೂಟೆನ ಮನೆ ತನಕ ಎತ್ಕೊಂಡ್ ಬಂದ ಅಲ್ವಾ? ಹೇಗಮ್ಮ ಎತ್ಕೊಂಡ್ ಬಂದ?
ನೀನೇನ್ ಮಾಡ್ದೆ? ಅತ್ತೆ, ನಾನು ತರಕಾರಿ ತಗೊಳ್ಳಿಕ್ಕೆ ಹೋಗಿದ್ನ, ಅಲ್ಲಿ ನನಗೆ ಬೀನ್ಸ್ ಕೂಡ ಬೇಕಾಗಿತ್ತು. ಆವಾಗ ನಾನು ಮೊದ್ಲೇ ವೀರಯ್ಯ ಅಣ್ಣನ್ ಜೊತೆ ಹೀಗೆ ಹೇಳಿದ್ದೆ. ಅವರು ನಾನ್ ಬೀನ್ಸ್ ಮೂಟೆನ ಎತ್ತಕ್ಕೋದಾಗ, ಏನಯ್ಯ ನೀನೆಲ್ಲ ಒಬ್ಬ ಗಂಡ್ಸ, ಹೆಂಡ್ತಿ ಮೂಟೆ ಎತ್ತಾ ಇದ್ದಾಳೆ, ನೀನ್ ನೋಡ್ಕೊಂಡು ನಿಂತಿದೀಯ ಅಂತ ಕೇವಲವಾಗಿ ನಿಮ್ ಮಗನ್ನ ಮಾತಾಡ್ಬಿಟ್ರು. ಯಾವ ಗಂಡ್ಸಿಗೆ ಅತ್ತೆ ಹೆಂಡತಿ ಮುಂದೆ ಬೈದಾಗ ಕೋಪ ಬರದೇ ಇರುತ್ತೆ? ಅದ್ರಿಂದ ನಿಮ್ ಮಗನಿಗೆ ಅವಮಾನ ಆಯಿತು. ಯಾರಾದ್ರೂ ಅವಮಾನ ಆಗುವಾಗ ಸುಮ್ನೆ ನೋಡ್ಕೊಂಡ್ ನಿಲ್ತಾರಾ? ಇಲ್ಲ, ನನ್ ಗಂಡನು ನಿಂತಿಲ್ಲ. ಹೀಗೆ ವೈದೇಹಿ ಮತ್ತು ನಿರ್ಮಲನನ್ನು ಅವರವರ ಗಂಡನ್ ಕೈಯಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತ ತಮ್ಮ ಇಬ್ಬರು ಸೊಸೆಯಂದಿರ್ನ ನೋಡಿ ಸುಜಾತಮ್ಮ ತುಂಬಾನೇ ಹೆಮ್ಮೆ ಪಡ್ತಿದ್ರು. ಹೇಗೋ ಕಣಮ್ಮ, ಅಕ್ಕ ತಂಗಿರಿಬ್ರು ಬಂದು ನನ್ ಮಕ್ಕಳನ್ನ ಬದ್ಲಾಯಿಸ್ಬಿಟ್ರಿ. ಹೀಗೆ ದಿನಗಳು ಕಳೀತಾ ಇತ್ತು. ಇರುವಾಗ ಒಂದು ದಿನ ಅಕ್ಕ ತಂಗಿಯರಿಬ್ಬರು ಮಾತಾಡ್ಕೊಂಡಿದ್ರು. ನಿರ್ಮಲಾ, ಪ್ರತಿದಿನ ನಾವೇ ತಾನೇ ರಂಗೋಲಿ ಹಾಕೋದು, ದೀಪ ಇಡೋದ್ನ ಮಾಡ್ತಾ ಇದ್ದೀವಿ. ಹೌದಕ್ಕ, ಭಾವನ್ ಜೊತೆನೂ ಅವ್ರ ಜೊತೆನೂ ಹೇಳಿ ಆ ಕೆಲ್ಸನ ಅವ್ರಿಬ್ಬರ ಕೈಯಿಂದನೇ ಮಾಡಿಸ್ಬೇಕು. ನನಗೂ ಕೂಡ ಅದೇ ಅನ್ಸುತ್ತೆ, ಆದ್ರೆ ಹೇಗೆ ಮಾಡ್ಸೋದು ಅಂತ ಗೊತ್ತಾಗ್ತಿಲ್ಲ. ಮೈಗೆ ಹುಷಾರಿಲ್ಲ ಅಂತ ಹೇಳಿ ಮಲ್ಕೊಳ್ಳೋಣ ಅಕ್ಕ. ಆದ್ರೆ ಅವ್ರು ಹೇಳ್ತಾರೆ, ಮನೇಲಿ ಅತ್ತೆ ಇದ್ದಾರಲ್ಲ, ಅವ್ರ ಕೈಯಿಂದ ಮಾಡ್ಸಿ ಅಂತ ಹೇಳ್ತಾರೆ. ಹೌದಲ್ವಕ್ಕ, ಅದಕ್ಕೆ ಏನ್ ಮಾಡೋದು? ಹೀಗೆ ಅವರಿಬ್ಬರು ಮಾತಾಡ್ಕೊಂಡು ನಿಂತಿದ್ದಾಗ ಅತ್ತೆ ಮತ್ತು ಮಾವ ಅಲ್ಲಿಗೆ ಬಂದ್ರು. ಇಲ್ ನೋಡ್ರಮ್ಮ, ನಾವು ಪಕ್ಕದ ಊರಿಗೆ ಹೋಗ್ಬರ್ತೀವಿ, 2 ದಿನ ಅಲ್ಲೇ ಇದ್ದು ಬರ್ತೀವಿ, ಬರತನಕ ಮನೆನ ಹುಷಾರಾಗಿ ನೋಡ್ಕೊಳ್ಳಿ. ಹಾಗೆ ಹೇಳಿ ಗಂಡ ಹೆಂಡ್ತಿರಿಬ್ಬರು ಮನೆಯಿಂದ ಹೊರಟೋದ್ರು. ಮರುದಿನ ವೈದೇಹಿ ಬೆಳಿಗ್ಗೆ ಎದ್ದು, ರೀ ಮೈಗೆ ಯಾಕೋ ಹುಷಾರಿಲ್ಲ, ನೀವು ಸ್ನಾನ ಮಾಡಿ ತುಳಸಿ ಕಟ್ಟೆಗೆ ದೀಪ ಇಡ್ತೀರಾ? ಹೀಗೆ ವೈದೇಹಿ ಪ್ರೀತಿಯಿಂದ ಹೇಳಿದಾಗ, ನಾನಾ? ಹೌದು ರೀ, ನೀವೇ ಇಡ್ಬೇಕು, ಮತ್ತಿನ್ಯಾರು ಇಡ್ತಾರೆ ಹೇಳಿ? ಮನೆಯಲ್ಲಿ ನಿರ್ಮಲ ಇದ್ದಾಳಲ್ವಾ? ಇಲ್ಲ ರೀ, ನಿರ್ಮಲನಿಗೆ ನಿನ್ನೆ ರಾತ್ರಿಯಿಂದ ತುಂಬಾ ಹೊಟ್ಟೆ ನೋವು. ವೈದೇಹಿ, ಏನ್ರಿ ನೀವು ನನ್ನನ್ನೇ ಕರೀತಿದ್ದೀರಾ? ನಿಮ್ ತಮ್ಮ ನೋಡಿ ಸೀರೆ ಉಟ್ಕೊಂಡು ಅಂಗಳದಲ್ಲಿ ರಂಗೋಲಿ ಹಾಕ್ತಿದ್ದಾರೆ. ಏನು, ನನ್ ತಮ್ಮ ಸೀರೆ ಉಟ್ಕೊಂಡು ರಂಗೋಲಿ ಹಾಕ್ತಿದ್ದಾನಾ? ಹೌದು ರೀ, ಹೋಗಿ ನೋಡಿ. ನೀವು ಮಾತ್ರ ನನಗೋಸ್ಕರ ಏನೂ ಮಾಡಲ್ಲ. ವೈದೇಹಿ, ಇಲ್ಲ, ನಾನು ಹೋಗಿ ಮಾಡ್ತೀನಿ ಇರು. ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟ. ಹೊರಗೆ ಬಂದು ನೋಡಿದಾಗ ತಮ್ಮ ಸೀರೆ ಉಟ್ಕೊಂಡು ರಂಗೋಲಿಯನ್ನು ಹಾಕ್ತಾ ಇರೋದ್ನ ನೋಡಿ ಸುಧಾಕರ್ ನಗ್ತಾ ಇದ್ದ. ಆ ನಂತರ ಅವನು ಕೂಡ ಸೀರೆ ಉಟ್ಕೊಂಡು ದೀಪ ಕಸ್ತೀನಿ ಅಂತ ಹೋದ. ಅವರಿಬ್ಬರನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ಅಂಗಳದಲ್ಲೇ ನಿಂತ್ಕೊಂಡು ನಗ್ತಾ ಇದ್ರು. ಹೀಗೆ ಅವರಿಬ್ಬರು ಕೆಲಸ ಮಾಡುವುದನ್ನು ನೋಡಿ ಅಕ್ಕ ತಂಗಿಯರಿಬ್ಬರಿಗೂ ತುಂಬಾ ಸಂತೋಷವಾಯಿತು. ನಡೆದ ವಿಚಾರವನ್ನು ಅತ್ತೆ ಮಾವನಿಗೆ ಕೂಡ ಹೇಳಿದ್ರು. ಅವ್ರಿಗೂ ಕೂಡ ತನ್ನ ಮಕ್ಕಳು ಕೆಲಸ ಮಾಡ್ತಿದ್ದಾರೆ ಅಂತ ತುಂಬಾನೇ ಸಂತೋಷಪಟ್ರು. ಹೀಗೆ ಅಕ್ಕ ತಂಗಿಯರಿಬ್ಬರು ತಮ್ಮ ತಮ್ಮ ಗಂಡಂದಿರ್ನ ಕೆಲಸ ಕೊಟ್ಟು ಬದಲಾಯಿಸೇ ಬಿಟ್ರು. ಇದುವೇ ಈ ದಿನದ ಕತೆ. ಮುಂದಿನ ಕಥೆಯೊಂದಿಗೆ ಪುನಃ ನೋಡೋಣ.
ಗೋಪಾಲಪುರಂ ಎನ್ನುವ ಗ್ರಾಮದಲ್ಲಿ ಜಮೀನ್ದಾರರ ಕುಟುಂಬಕ್ಕೆ ಸೇರಿದ ಧರ್ಮಯ್ಯ ಮತ್ತು ಸುಶೀಲ ಎನ್ನುವ ದಂಪತಿಗಳು ಇದ್ರು. ಅದು ದೊಡ್ಡ ಹಂಚಿನ ಮನೆ, 1.5 ಎಕರೆ ಭೂಮಿ ಇತ್ತು. ಅಂತಹ ದಂಪತಿಗಳಿಗೆ ಅಧಿಕವಾಗಿ ತಿನ್ನುವ ವೈದೇಹಿ ಎನ್ನುವ ಮಗಳಿದ್ದಳು. ತನ್ನ ಮಗಳಿಗೆ ಮದುವೆ ಆಗಿಲ್ಲ ಅಂತ ಗಂಡ ಹೆಂಡತಿ ಇಬ್ರು ಚಿಂತೆಯಲ್ಲಿದ್ರು. ಆದರೆ ವೈದೇಹಿಗೆ ಯಾವ ಚಿಂತೆನೂ ಇಲ್ಲ. ಅವಳಿಗೆ ತಿನ್ಲಿಕ್ಕೆ ಏನ್ ಬೇಕು ಅಂತ ಅಡಿಗೆ ಮಾಡಿಕೊಡುವಂತಹ ಗೋಪಾಲ ದಂಪತಿಗಳಿಗೆ ಹೇಳ್ತಾ ಇದ್ಲು. ಪಾಪ ಆ ವಯಸ್ಸಾದ ದಂಪತಿಗಳು ಹಗಲು ರಾತ್ರಿ ಅಂತ ಇಲ್ದೆ ವೈದೇಹಿ ಏನ್ ಕೇಳ್ತಾಳೋ ಅದನ್ನ ಮಾಡಿಕೊಡ್ತಿದ್ರು. ಗಂಡ ಹೆಂಡತಿ ಅವರ ತಾಳ್ಮೆಯನ್ನು ಮೀರಿ ಧರ್ಮಯ್ಯ ದಂಪತಿಗಳ ಬಳಿ ಬಂದ್ರು. ಏನ್ ಗೋಪಾಲ, ಯಾವತ್ತೂ ಇಲ್ದೆ ಇವತ್ತು ಗಂಡ ಹೆಂಡತಿ ಇಬ್ರು ಸೇರಿ ಬಂದಿದ್ದೀರಾ, ಏನ್ ವಿಷಯ? ನಾವೀಗೆ ಹೇಳ್ತಾ ಇದ್ದೀವಿ ಅಂತ ತಪ್ಪು ತಿಳ್ಕೊಬೇಡಿ. ನಮ್ಮ ತಾಳ್ಮೆನ ನಾವು ಕಳ್ಕೊಂಡಿದ್ದೀವಿ. ನಾವು ತುಂಬಾ ಕಷ್ಟದಿಂದ ಜೀವನ ಮಾಡುವವರು. ನೀವು ತುಂಬಾ ತಾಳ್ಮೆಯಿಂದ ತಿನ್ನುವಂತಹ ನನ್ನ ಮಗಳನ್ನು ಬೆಳೆಸಿದೀರಾ. ನಿಮ್ಮ ಮೇಲೆ ನನಗೆ ಯಾಕೆ ಕೋಪ ಬರುತ್ತೆ? ವಿಷಯ ಏನು ಅಂತ ಹೇಳಿ. ಕಮಲಾ, ಅಮ್ಮ ಕೇಳ್ತಾ ಇದ್ದಾರಲ್ಲ, ವಿಷಯ ಏನು ಅಂತ ಹೇಳು. ಸರಿ ರೀ ಅಮ್ಮ, ಇಷ್ಟು ದಿನ ನಾವು ಇಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿದೀವಿ. ಇನ್ ಮುಂದೆ ಇಲ್ಲಿ ಕೆಲಸ ಮಾಡಕ್ಕಾಗಲ್ಲ. ನಮಗೆ ಸಂಬಳ ಕೊಟ್ರೆ ನಾವಿಲ್ಲಿಂದ ಹೊರಟೋಗ್ತೀವಿ. ಈಗಿನ್ನೂ ಕೆಲಸ ಮಾಡಕ್ಕಾಗಲ್ಲ, ಆದ್ರೆ ಕೆಲ್ಸಕ್ಕೆ ಹೋಗ್ತೀವಿ, ಇಲ್ಲದಿದ್ರೆ ಹಸ್ಕೊಂಡ್ ಮನೆಯಲ್ಲೇ ಇರ್ತೀವಿ. ವೃದ್ಧ ದಂಪತಿಗಳ ಕಷ್ಟವನ್ನು ಅರ್ಥ ಮಾಡಿಕೊಂಡು ಧರ್ಮಯ್ಯ, ಸುಶೀಲಾ ಹಣ ತಗೊಂಬಾ ಹಾಗೆ ಹೇಳಿದಾಗ ಸುಶೀಲಮ್ಮ ಮನೆಯೊಳಗೆ ಹೋದ್ರು. ಇಷ್ಟು ದಿನ ನನ್ನ ಮಗಳಿಗೆ ನೀವು ಅಡಿಗೆ ಮಾಡಿ ಹಾಕಿದ್ದೀರಾ. ಹೀಗೆ ಮುಂಚೆ ಬಂದವರು 3 ದಿನದಲ್ಲಿ ಹೊರಟೋಗ್ಬಿಟ್ರು. ಆದ್ರೆ ನೀವು ಮಾತ್ರ ಇಷ್ಟು ಟೈಮ್ ಕೆಲಸ ಮಾಡಿದ್ದೀರಾ. ನಿನ್ನ ನೆನ್ಸ್ಕೊಂಡ್ರೆ ತುಂಬಾ ಸಂತೋಷ ಆಗ್ತಿದೆ. ನಿಮಗೆ ತುಂಬಾ ಧನ್ಯವಾದಗಳು. ಇಷ್ಟು ದಿನದಲ್ಲಿ ನಾವೇನಾದರೂ ತಪ್ಪು ಮಾಡಿದ್ರೆ ನಮ್ಮನ್ನು ಕ್ಷಮಿಸಿ. ಹೀಗೆ ಮಾತಾಡ್ತಾ ಇರುವಾಗ ಸುಶೀಲಾ ಬಂದ್ಲು, ಹಣವನ್ನು ಕೊಟ್ಲು. ಹೀಗೆ ಆ ವೃದ್ಧ ದಂಪತಿಗಳು ಧನ್ಯವಾದವನ್ನು ಹೇಳಿ ಅಲ್ಲಿಂದ ಹೊರಟೋದ್ರು. ಅಷ್ಟೊತ್ತಿಗೆ ಅಡುಗೆ ಮನೆಯಿಂದ ವೈದೇಹಿ ಬಂದ್ಲು. ಬಾಳೆಹಣ್ಣಿನ ಗೊನೆಯನ್ನು ಕುತ್ತಿಗೆಯಲ್ಲಿ ಹಾಕಿಕೊಂಡು, ಅಪ್ಪ, ಆ ಅಡಿಗೆ ಮಾಡೋರು ಎಲ್ಲಿ? ಅವ್ರನ್ನ ಇನ್ನೂ ಕೆಲಸದಿಂದ ತೆಗ್ದಾಕಿ ಕರಿತಾ ಇದ್ದೀನಿ, ಬರ್ತಾನೆ ಇಲ್ಲ. ಅವರಿಗೆ ಹಣ ಎಲ್ಲ ಕೊಡ್ಬೇಡಿ ಅಪ್ಪ. ಅವರೇ ಇಲ್ಲಿಂದ ಕೆಲಸ ಬಿಟ್ಟು ಹೋಗ್ಬಿಟ್ರಮ್ಮ, ಮುಂದೆ ನೀನೇ ಅಡಿಗೆ ಮಾಡ್ಕೋಬೇಕು. ಅದೆಲ್ಲ ನನ್ನಿಂದ ಆಗೋದಿಲ್ಲಪ್ಪ. ನಾನು ಯಾವಾಗ್ಲೂ ತಿಂತಾ ಇರ್ತೀನೇ ಹೊರ್ತು ಅಡಿಗೆ ಮಾಡಿ ತಿನ್ನಷ್ಟು ನನಗೆ ತಾಳ್ಮೆ ಎಲ್ಲ ಇಲ್ಲಪ್ಪ. ಹಾಗೆ ಹೇಳ್ಕೊಂಡು ಬಾಳೆಹಣ್ಣನ್ನ ತಿಂತಾ ಇದ್ಲು. ಅದನ್ನು ನೋಡಿ ಧರ್ಮಯ್ಯ ದಂಪತಿಗಳು ಏನೂ ಹೇಳಲಿಲ್ಲ. ಅಪ್ಪ, ಆದಷ್ಟು ಬೇಗ ಒಳ್ಳೆ ಅಡಿಗೆ ಮಾಡೋರ್ನ ಹುಡ್ಕೊಂಡ್ ಬನ್ನಿ. ಅದುವರೆಗೂ ನನಗೆ ಒಂದು ಟ್ರ್ಯಾಕ್ಟರ್ ಬಾಳೆಹಣ್ಣು ಮಾವಿನಕಾಯಿ ಎಲ್ಲ ತಂದಾಕಿ, ನಾನು ಕೂತ್ಕೊಂಡು ತಿಂತಿರ್ತೀನಿ. ನೀನು ಹೇಳಿದ ಹಾಗೆ ಅಡಿಗೆ ಮಾಡೋರ್ನ ಕರೆಸ್ತೀನಿ. ಅದುವರೆಗೂ ನೀನು ಬಾಳೆಹಣ್ಣ ತಿಂತ ಇರಮ್ಮ, ಹಾಗೇನೆ ಮಾವಿನಕಾಯಿ ಕೂಡ ತಂದ್ಕೊಡ್ತೀನಿ. ಸರಿಯಪ್ಪ, ಹಾಗೆ ಅಂತ ಹೇಳಿ ವೈದೇಹಿ ಹೋದ್ಲು. ಏನ್ರಿ, ಮದುವೆ ಸಂಬಂಧನ ಹುಡುಕ್ಲಿಕ್ಕೆ ಪುರೋಹಿತರಿಗೆ ಹೇಳಿದೀರಾ? ಆ, ಹೇಳಿದೀನಿ ಸುಶೀಲಾ. ಅಧಿಕವಾಗಿ ತಿನ್ನುವಂತಹ ನಮ್ಮ ಮಗಳನ್ನು ಮದುವೆ ಮಾಡ್ಕೊಳ್ಳಿಕ್ಕೆ ಯಾರೂ ಕೂಡ ಮುಂದೆ ಬರ್ಲಿಲ್ಲ. ನಮ್ಮ ಮಗಳಿಗೆ ಒಳ್ಳೆ ಸಂಬಂಧ ಸಿಕ್ಕಿದ್ರೆ ಪುರೋಹಿತರು ಮನೆ ಕರ್ಕೊಂಬರ್ತೀನಿ ಅಂತ ಹೇಳಿದ್ರು. ಸುಶೀಲಾ, ನಾನು ನಮ್ಮ ತೋಟಕ್ಕೆ ಹೋಗಿ ಮಗಳಿಗೋಸ್ಕರ ಬಾಳೆಹಣ್ಣು ಮಾವಿನಕಾಯಿನ ತರ್ತೀನಿ. ನೀನು ಊರೊಳಗೆ ಹೋಗಿ ನಮ್ಮ ಮಗಳಿಗೆ ಒಳ್ಳೆ ಸಂಬಂಧ ಇದ್ರೆ ನೋಡ್ಕೊಂಬಾ. ಅಂಗಳದಲ್ಲಿ ಕೂತ್ಕೊಂಡು ಪಂಚಾಂಗವನ್ನು ನೋಡ್ತಾ ಇದ್ದ ಪುರೋಹಿತರ ಬಳಿ ಸುಧಾಕರ್ ಬಂದ. ಸುಧಾಕರ್ ಪುರೋಹಿತರನ್ನು ನೋಡಿ, ಅಯ್ಯ ನಮಸ್ಕಾರ, ಹಾಗೆ ಹೇಳಿದ ತಕ್ಷಣ ಪುರೋಹಿತರು ಸುಧಾಕರನ್ನು ನೋಡಿದ್ರು. ಸುಧಾಕರ್ ತುಂಬಾ ಚೆನ್ನಾಗಿದ್ದ. ನಮಸ್ಕಾರ ಕಣಪ್ಪ, ಯಾರ್ ನೀನು? ನಿನಗೆ ಯಾರು ಬೇಕು? ಯಾ, ನಾನು ನಿಮ್ಮನ್ನೇ ನೋಡ್ಲಿಕ್ಕೆ ಬಂದೆ. ಏನು, ನನ್ನ ನೋಡ್ಲಿಕ್ಕೆ ಬಂದ? ಏನಪ್ಪ ವಿಷಯ? ನನಗೆ ಒಳ್ಳೆ ಹುಡುಗಿನ ನೋಡ್ಬೇಕು ಅಯ್ಯ. ಹೌದಪ್ಪ, ಖಂಡಿತ ಮಾಡೋಣ. ಹುಡುಗಿ ಯಾರು, ಎಲ್ಲಿ ಮದುವೆ, ಯಾವಾಗ ಮದುವೆ ಎಲ್ಲ ಹೇಳಿ. ಎಲ್ಲ ನೀವೇ ಹೇಳ್ಬೇಕಯ್ಯ. ಹೌದಾ, ಹಾಗಂದ್ರೆ? ಅಯ್ಯ, ನಾನು ಚೆನ್ನಾಗಿ ಓದ್ಲಿಲ್ಲ, ಆದ್ರೆ ಯಾವ ಕೆಲ್ಸ ಹೆಂಗೆ ಮಾಡ್ಬೇಕು, ಏನು ಎಂತ ಅಂತ ಜನರಿಗೆ ಹೇಳ್ಕೊಟ್ಟು ಜನರ ಬಳಿ ನಿಂತ್ಕೊಂಡು ರಾಜನಾಗಿ ಕೆಲಸ ಮಾಡ್ಲಿಕ್ಕೆ ನನಗೆ ತುಂಬಾ ಇಷ್ಟ. ಅಂತಹ ಸಂಬಂಧ ಇದ್ರೆ ಹೇಳಿ. ನಾನಂತೂ ಕೆಳಗೆ ಇಳಿದು ಕೆಲಸ ಮಾಡೋದಿಲ್ಲ, ಎಲ್ಲರ ಬಳಿ ಕೆಲ್ಸನ ತಗೊಳ್ತೀನಿ. ಅಂತಹ ಸಂಬಂಧ ಇದ್ರೆ ಹೇಳಿ. ಹಾಗೆ ಹೇಳಿದ ತಕ್ಷಣ ಪುರೋಹಿತರು ಸಂತೋಷಪಟ್ಟು, ಅಪ್ಪ ನೀನು ಇಷ್ಟು ದಿನ ಎಲ್ಲಿದ್ದೆ? ನಿನ್ನಂತಹ ಒಂದು ಸಂಬಂಧಕ್ಕೋಸ್ಕರನೇ ಜಮೀನ್ದಾರರಯ್ಯ ಕುಟುಂಬ ಕಾಯ್ತಾ ಇದೆ. ಹೌದಾ ಪುರೋಹಿತರೇ, ಹಾಗಾದ್ರೆ ಇನ್ನು ಯಾಕೆ ತಡೆ ಮಾಡ್ಬೇಕು? ಬನ್ನಿ ಹೋಗಿ ಮಾತಾಡಿ ಬರೋಣ. ಆದರೆ ಒಂದು ವಿಚಾರ. ಏನು ಪುರೋಹಿತರೇ, ಹುಡುಗಿ ಕಪ್ಪಾಗಿರ್ತಾಳ? ಅಯ್ಯಯ್ಯೋ, ಹುಡುಗಿ ದೇವತೆ ರೀತಿ ಇರ್ತಾಳೆ. ಹಾಗಾದ್ರೆ ಹುಡುಗಿ ತುಂಬಾ ದಪ್ಪ ಇರ್ತಾಳ? ಅಯ್ಯಯ್ಯೋ ಇಲ್ಲ, ಹುಡುಗಿ ನೋಡ್ಲಿಕ್ಕೆ ಸುಂದರವಾಗಿ ತೆಳ್ಳಗೆ ಇರ್ತಾಳೆ. ಓ, ಹುಡುಗಿಗೆ ಕಣ್ಣು ಕಾಣೋದಿಲ್ವಾ? ಅಯ್ಯಯ್ಯೋ, ಹುಡುಗಿಯ ಕಣ್ಣು ಮೀನಿನಂತೆ ಸುಂದರವಾಗಿರುತ್ತೆ. ಹಾಗಾದ್ರೆ ಕೈಕಾಲೇನಾದ್ರೂ ಬರೋದಿಲ್ವಾ? ಅದೂ ಇಲ್ಲ, ಹುಡುಗಿ ಚೆನ್ನಾಗಿ ಓಡಾಡ್ಕೊಂಡು ಚೆನ್ನಾಗಿದ್ದಾಳೆ. ಮತ್ತೆ ಇನ್ನೇನಯ್ಯ, ಆ ಹುಡುಗಿಗೆ ಏನ್ ತೊಂದ್ರೆ? ಆ ಹುಡುಗಿಗೆ ತಿನ್ನೋದು ಅಂದ್ರೆ ತುಂಬಾನೇ ಇಷ್ಟ, ಯಾವಾಗ ನೋಡಿದ್ರೂ ತಿಂತಾನೇ ಇರ್ತಾಳೆ. ಏನಯ್ಯ ನೀವು, ಹುಡುಗಿ ನೋಡ್ಲಿಕ್ಕೆ ಸುಂದರವಾಗಿದ್ದಾಳೆ, ಅವಳ ಕಣ್ಣುಗಳು ಮೀನಿನಂತೆ ಇದೆ, ಅವಳು ನೋಡ್ಲಿಕ್ಕೆ ದೇವತೆ ತರ ಇದ್ದಾಳೆ. ಇಂತಹ ಹುಡುಗಿನ ಬಿಡಕ್ಕಾಗುತ್ತಾ? ನಾನು ಮದುವೆ ಮಾಡ್ಕೋತೀನಿ, ನೀವು ಮಾತಾಡಿ. ಹಾಗೆ ಹೇಳಿದಾಗ ಪುರೋಹಿತರು ಸುಧಾಕರ್ನನ್ನು ಕರ್ಕೊಂಡು ಧರ್ಮಯ್ಯನ ಮನೆಗೆ ಬಂದ್ರು. ಧರ್ಮಯ್ಯ ದಂಪತಿಗಳು ಹುಡುಗನನ್ನು ನೋಡಿ, ಪುರೋಹಿತರು ಒಂದು ಹುಡುಗನ ಕರ್ಕೊಂಬಂದಿದ್ದಾರೆ. ಹೌದು, ಹುಡುಗ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದ್ದಾನೆ, ನಮ್ಮ ಮಗಳಿಗೆ ತಕ್ಕ ಜೋಡಿ. ಅಯ್ಯ, ಅದಕ್ಕೇನೆ ನಾನು ಕರ್ಕೊಂಬಂದಿರೋದು. ಅಯ್ಯ, ಈ ಹುಡುಗ ನಿಮ್ಮ ಮಗಳು ವೈದೇಹಿನ ಮದುವೆ ಮಾಡ್ಲಿಕ್ಕೆ ಪೂರ್ಣ ಒಪ್ಪಿಗೆಯಿಂದ ಬಂದಿದ್ದಾರೆ. ಸರಿ ಸರಿ ಆಯ್ತು, ಮನೆಯೊಳಗೆ ಬನ್ನಿ. ಹೀಗೆ ಹೇಳಿದ ತಕ್ಷಣ ಎಲ್ಲರೂ ಹೋಗಿ ಮನೆಯೊಳಗೆ ಹೋಗಿ ಸೋಫಾ ಮೇಲೆ ಕೂತ್ರು. ಹುಡುಗಿಯನ್ನು ಬರ್ಲಿಕ್ಕೆ ಹೇಳಿದ್ರು. ವೈದೇಹಿ ಕುತ್ತಿಗೆಯಲ್ಲಿ ಬಾಳೆಹಣ್ಣನ್ನು ಹಾಕೊಂಡು ತಿಂತಾನೆ ಬಂದ್ಲು. ಅವಳನ್ನು ನೋಡಿದ ತಕ್ಷಣ ಸುಧಾಕರನಿಗೆ ಇಷ್ಟವಾಯಿತು. ವೈದೇಹಿ ಸುಧಾಕರನನ್ನು ನೋಡಿ, ನಿಮಗೆ ಅಡಿಗೆ ಮಾಡ್ಲಿಕ್ಕೆ ಗೊತ್ತಾ? ಆ, ನನಗೆ ಎಲ್ಲಾ ರೀತಿಯ ಅಡಿಗೆ ಮಾಡ್ಲಿಕ್ಕೆ ಗೊತ್ತು. ಅಪ್ಪ, ನನಗೆ ಹುಡುಗ ಇಷ್ಟ ಆಗಿದ್ದಾರೆ, ಮದ್ವೆ ಮಾಡಿಸಿ. ಸರಿಯಮ್ಮ, ಖಂಡಿತವಾಗಿ ಮಾಡಿಸ್ತೀನಿ. ಆದ್ರೆ ಅಯ್ಯ, ಹುಡುಗ ಒಂದು ಕಂಡೀಷನ್ ಹಾಕಿದ್ದಾರೆ. ಆ ಕಂಡೀಷನ್ ಏನು ಅಂತ ಹೇಳಿ ಅಯ್ಯ. ಹುಡುಗನಿಗೆ ಮನೆ ಜವಾಬ್ದಾರಿ, ರಾಜ್ಯಭಾರ ಎಲ್ಲವನ್ನು ಅವರ ಕೈಗೆ ಕೊಡ್ಬೇಕಂತೆ. ಆಯ್ತು ಪುರೋಹಿತರೆ, ನಮಗೂ ಅದಕ್ಕೆ ಒಪ್ಪಿಗೆನೆ. ನಾನು ನನ್ನ ಹೆಂಡತಿ ಯಾತ್ರೆಗೆ ಹೋಗ್ಬೇಕು. ಈ ಮನೆ ಜವಾಬ್ದಾರಿನೆಲ್ಲ ಇವರ ಕೈಯಲ್ಲಿ ಬಿಟ್ಟು ನಾವು ಆರಾಮವಾಗಿ ಹೋಗ್ಬರ್ತೀವಿ. ಅಳಿಯಂದ್ರು ಕೂಡ ನನಗೆ ಒಂದು ಮಾತು ಕೊಡ್ಬೇಕು. ಅಯ್ಯೋ ಮಾವ, ಹೇಳಿ, ಏನ್ ಮಾತು ಕೊಡ್ಬೇಕು ಅಂತ ಹೇಳಿ. ನಿಮ್ಮ ಮಾತಿಗೆ ನಾನು ಒಪ್ಪಿಗೆ ಕೊಡೋದಿಲ್ವಾ? ಏನ್ ಹೇಳ್ತೀರೋ ಅದನ್ನ ಮಾಡ್ಕೊಡ್ತೀನಿ. ಹೇಳಿ ಮಾವ, ಏನ್ ಮಾಡ್ಬೇಕು? ನಾನು ನನ್ನ ಹೆಂಡತಿ ಕಾಶಿ ರಾಮೇಶ್ವರ ಅಂತ ಯಾತ್ರೆಗೆ ಹೋಗಿ ಬರ್ತೀವಿ. ನಾವು ಬರುವ ತನಕ ಯಾವುದೇ ಕಾರಣಕ್ಕೂ ನನ್ನ ಮಗಳನ್ನ ಬಿಟ್ಟು ನೀವು ಎಲ್ಲಿಗೂ ಹೋಗೋದಿಲ್ಲ ಅಂತ ನನಗೆ ಮಾತು ಕೊಡಿ.
ಅಯ್ಯೋ ಮಾವ, ವೈದೇಹಿ ನನ್ನ ಹೆಂಡತಿ ಆಗಿರುವಾಗ ಅವಳನ್ನು ಬಿಟ್ಟು ನಾನು ಎಲ್ಲಾದ್ರೂ ಹೋಗ್ತೀನಾ? ನೀವು ಬರುವ ತನಕ ಅಲ್ಲ, ನೀವಾಗಿ ಹೋಗಿ ಅಂತ ಹೇಳಿದ್ರು ಹೋಗೋದಿಲ್ಲ. ತುಂಬಾ ಸಂತೋಷ, ನಿಮಗೂ ವೈದೇಹಿಗೂ ಮದುವೆ ಮಾಡ್ತೀನಿ. ಹಾಗೆ ಹೇಳಿದಾಗ ಸುಧಾಕರ್ ತುಂಬಾನೇ ಸಂತೋಷಪಟ್ಟ. ಆದ್ರೆ ಸುಧಾಕರಿಗೆ ಗೊತ್ತಿಲ್ಲ ಯಾಕೆ ಹಾಗೆ ಮಾತನ್ನು ತೆಗೆದುಕೊಂಡ್ರು ಅಂತ. ಸುಧಾಕರಿಗೆ ಮಾತ್ರ ಅಲ್ಲ, ನಮಗೂ ಕೂಡ ಸುಧಾಕರ್ ಏನಾಗ್ತಾನೋ ಅಂತ ಗೊತ್ತೇ ಇಲ್ಲ, ನಾವು ನೋಡೋಣ. ಹೀಗೆ ಧರ್ಮಯ್ಯ ಸುಶೀಲಾ ದಂಪತಿಗಳು ಸುಧಾಕರನಿಗೂ ವೈದೇಹಿಗೂ ತುಂಬಾ ಆಡಂಬರವಾಗಿ ಮದ್ವೆ ಮಾಡಿದ್ರು. ಅಲ್ಲೂ ಕೂಡ ಅವಳು ಬಾಳೆಹಣ್ಣನ್ನ ತಿಂತಾ ಇದ್ಲು. ಜನರೆಲ್ಲ ಅವಳನ್ನು ನೋಡಿ ನಗ್ತಾ ಇದ್ರು. ಅತಿಯಾಗಿ ತಿನ್ನುವ ಹುಡುಗಿ ಅಂತ ನಗ್ತಾ ಇದ್ರು. ಧರ್ಮಯ್ಯ ಸುಶೀಲಾ ಮಗಳ ಮದುವೆ ಸಂತೋಷವಾಗಿ ಮುಗೀತು ಅಂತ ತುಂಬಾ ಸಂತೋಷಪಟ್ರು. ಆ ನಂತರ ಯಾತ್ರೆಗೆ ಹೊರಟ್ರು. ಅಂದ್ರೆ ನೀವು ನನ್ ಮಗಳು ಸಂತೋಷವಾಗಿರಿ, ಇನ್ನು ಎಲ್ಲ ಜವಾಬ್ದಾರಿ ನಿಮ್ಮದೇ. ದೇಹಿ, ನಿನ್ಗೇನ್ ಅಡಿಗೆ ಬೇಕು ಅಳಿಯಂದ್ರ ಜೊತೆ ಮಾಡ್ಕೊಂಡ್ ತಿನ್ನು. ಸರಿ ಅಮ್ಮ, ತಿಂತೀನಿ ಹಾಗೆ ಅಂತ ತುಂಬಾ ಅಮಾಯಕವಾಗಿ ಹೇಳಿದ್ಲು. ಮಾತು ಕೇಳಿ ತಾಯಿಗೆ ತುಂಬಾ ಬೇಜಾರಾಯಿತು. ಅವ ಒಳ್ಳೆ ಸಮಯ ಆರಂಭವಾಯಿತು, ಹೊರಡಿ ಹಾಗೆ ಅಂತ ಹೇಳಿದ ತಕ್ಷಣ ಆ ದಂಪತಿಗಳು ಯಾತ್ರೆಗೆ ಹೊರಟ್ರು. ಇನ್ನು ನಂದೇ ರಾಜ್ಯಭಾರ, ಹೊಲಕ್ಕೆಲ್ಲ ಹೋಗಿ ಜನರು ಹೇಗೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಎಲ್ಲರನ್ನ ಒಂದು ಸಲ ನೋಡಿ ಬರ್ತೀನಿ ಹಾಗೆ ಅಂತ ಹೇಳಿ ಅವನು ಹೊರಟಾಗ ಅವನನ್ನು ನೋಡಿ ವೈದೇಹಿ, ರೀ ಎಲ್ಲಿಗೆ ಹೋಗ್ತಿದ್ದೀರಾ? ನಾನು ಹೊಲಕ್ಕೆ ಹೋಗಿ ಬರ್ತೀನಿ. ಎಲ್ಲಿಗೆ ಹೋಗ್ತೀರಾ ರೀ? ನಂಗೆ ತುಂಬಾ ಹಸಿವಾಗ್ತಿದೆ, ಅಡಿಗೆ ಮಾಡಿಕೊಡಿ. ವೈದೇಹಿ, ಇವಾಗ ಮಾವಿನಕಾಯಿ ತಿಂತಾ ಇದೆಯಲ್ಲ, ಅದನ್ನೇ ತಿನ್ನು. ರೀ, ನನಗೆ ಮಾವಿನಕಾಯಿ ಬೇಡ, ತುಂಬಾ ವೆರೈಟಿ ಅಡಿಗೆ ಮಾಡ್ಕೊಡಿ, ನಂಗೆ ತುಂಬಾ ಹಸಿವಾಗ್ತಿದೆ, ಬೇಗ ಬಂದು ಮಾಡ್ಕೊಡ್ರಿ. ಮುಂದೆ ಅಡಿಗೆ ಮನೆನೇ ನಮಗೆ ಬೆಡ್ರೂಮು, ನಾವು ಅಲ್ಲೇ ಊಟ ಮಾಡಿ ಅಲ್ಲೇ ಮಲ್ಕೋಬೇಕು. ಹಾಗೆ ಹೇಳಿದಾಗ ಅಮಾಯಕವಾಗಿ ಮುಖವನ್ನಿಟ್ಕೊಂಡ ಸುಧಾಕರ್, ಸರಿ ಸರಿ, ಬೇಗ ಹೋಗಿ ಬಟ್ಟೆಯನ್ನು ಬದಲಾಯಿಸ್ಕೊಂಡು ಅಡಿಗೆ ಮಾಡುವ ಬಟ್ಟೆ ಹಾಕೊಂಬನ್ನಿ. ಹಾಗೆ ಹೇಳಿದಾಗ ಸುಧಾಕರ್ ಹೋಗಿ ಬಟ್ಟೆಯನ್ನು ಬದಲಾಯಿಸ್ಕೊಂಡು ಅಡಿಗೆ ಮನೆಗೆ ಬಂದ. ರಾಜ್ಯಭಾರ ಮಾಡ್ಕೊಂಡು ಆಡಂಬರವಾಗಿ ಇರಬೇಕು ಅಂತ ಬಂದಂತಹ ಸುಧಾಕರ್ ಅತಿಯಾಗಿ ತಿನ್ನುವಂತಹ ವೈದೇಹಿಗೆ ತನ್ನ ಗಂಡನನ್ನು ಅಡಿಗೆ ಮನೆಯಿಂದ ಹೊರಗಡೆನೆ ಕಳಿಸ್ಲಿಲ್ಲ. ವೈದೇಹಿ ಹೇಳುವ ಹಾಗೆ ವಿಧ ವಿಧವಾಗಿ ಅಡಿಗೆ ಮಾಡಿ ಕೊಟ್ಕೊಂಡು ಸುಧಾಕರ್ ಅವನ ಜೀವನವನ್ನು ಅಡಿಗೆ ಮನೆಯಲ್ಲೇ ಕಳ್ಕೊಂಡ. ಇದುವೇ ಇಂದಿನ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.